ಸ್ನೇಹಿತರೆ, ನಾಳೆ ವಿಶೇಷವಾಗಿ ಅನಂತ ಚತುರ್ದಶಿ ವ್ರತ, ಅದು ಬಹಳನೇ ಒಂದು ಬೇಗನೆ ಫಲವನ್ನು ಕೊಡುವಂಥ ವ್ರತ. ಈಗಾಗಲೇ ನಾನು ತಿಳಿಸ್ಕೊಟ್ಟೇನಿ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ಟೇನಿ. ಇನ್ನು ವಿಶೇಷ ಅಂತಂದರೆ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೇನೆ ಅಂತ. ಈ ಸ್ತೋತ್ರವನ್ನು ನಾಳೆ ತಪ್ಪದೇ ನೀವು ರಂಗೋಲಿ ಹಾಕಿರ್ತೀರಲ್ಲ, ಅಲ್ಲೇ ತುಪ್ಪದ ದೀಪವನ್ನು ಹಚ್ಚಿಟ್ಟು ಈ ಸ್ತೋತ್ರ ಪಾರಾಯಣ ಮಾಡಿರಿ. ಯಾಕೆ ಅಂದರೆ ಶ್ರೀಹರಿ ಚತುರ್ದಶ ಲೋಕಗಳಿಗೆ ಒಡೆಯನಾಗಿದ್ದಾನೆ. ಚತುರ್ದಶಿ ಅಂತಂದರೆ ಹದಿನಾಲ್ಕು, ಚತುರ್ದಶ ಅಂದರೆ ಹದಿನಾಲ್ಕು, ಸಂಸ್ಕೃತದಲ್ಲಿ ಚತುರ್ದಶ ಅಂದರೆ ಹದಿನಾಲ್ಕು ಅಂತ ಹೇಳಿ. ಈ ಹದಿನಾಲ್ಕು ಲೋಕಗಳಿಗೆಲ್ಲ ಒಡೆಯ ಶ್ರೀಹರಿ ಅಂತ ಹೇಳ್ತೇವೆ. ಅಂದರೆ ಪದ್ಮನಾಭನ ಸಾಕ್ಷಾತ್ ಶ್ರೀಹರಿಯ ಒಂದು ಅವತಾರ. ಅದಕ್ಕೆ ಅವನಿಗೆ ಹೇಳ್ತೇವೆ ಅನಂತಃ ಶ್ರೀಹರಿಯು ದೇಶತಃ ಕಾಲತಃ ಗುಣತಃ ಅನಂತಃ ಅಂಥೇಳಿ. ಅದಕ್ಕಾಗಿ ನಾಳೆ ಯಾರು ಅನಂತವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾರೋ, ಯಾರು ಬ ಭಗವಂತನಿಗೆ ನಾನಾ ಅವನ ಗುಣಗಳಿಂದ ಗಾನವನ್ನು ಮಾಡ್ತಾರೋ, ಲಕ್ಷ್ಮೀ ಪ್ರೀತಳಾಗ್ತಾಳಂತೆ. ಅದಕ್ಕಾಗಿ ಈ ಒಂದು ವ್ರತಕ್ಕೆ, ಯಾವ ವ್ರತ ಅಂತಂದರೆ ಅನಂತ ಚತುರ್ದಶಿಯ ವ್ರತವನ್ನು ಮಾಡೋದ್ರಿಂದ ಲಕ್ಷ್ಮೀ ಪ್ರಾಪ್ತಳಾಗ್ತಾಳೆ ಅಂಥೇಳಿ. ಇದು ಭಾದ್ರಪದ ಮಾಸದಲ್ಲಿ ಹದಿನಾಲ್ಕನೇ ದಿವಸ ಈ ವ್ರತ ಆಚರಣೆ ಇರ್ತದೆ. ಅಂದರೆ ಚತುರ್ದಶಿ ತಿಥಿ ಸೂರ್ಯೋದಯ ಸಮಯದಲ್ಲಿ ಇರಬೇಕು ಅಂಥೇಳಿ. ಈ ವ್ರತವನ್ನು ಮಾಡಿ ಹದಿನಾಲ್ಕು ತರಹದ ಪತ್ರೆಗಳನ್ನು ಏರಿಸಬೇಕು, ಹದಿನಾಲ್ಕು ತರಹದ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯ ಮಾಡಬೇಕು, ಹದಿನಾಲ್ಕು ತರಹದ ಹೂಗಳನ್ನು ಏರಿಸಬೇಕು, ಹದಿನಾಲ್ಕು ಆರತಿಯನ್ನು ಮಾಡಬೇಕು ಅಂತೆಲ್ಲ ಇರ್ತದೆ. ಆದರೆ ಎಲ್ರಿಗೂ ಎಷ್ಟು ಮಂದಿಗೆ ಮಾಡಲಿಕ್ಕೆ ಆಗ್ತದ ಮಾಡ್ಬೋದು, ಇಲ್ಲದೇ ಇದ್ದರೆ ಸಾಕು. ನಾನು ಏನು ಸರಳವಾಗಿ ಹೇಳ್ಕೊಟ್ಟೇನಿ ಅಷ್ಟು ಮಾಡಿದರೆ ಸಾಕು. ಇನ್ನು ಅಡುಗೆ ನೈವೇದ್ಯ ಏನು ಮಾಡಬೇಕು ಅಂತ ಭಾಳ ಜನರು ಕೇಳ್ರಿ. ಅನ್ನ ಪಾಯಸ ಮಾಡಿದರೆ ಸಾಕು. ಭಗವಂತನಿಗೆ ನೀವು ಭಕ್ತಿಯಿಂದ ಒಂದು ಪಾಯಸವನ್ನು ಮಾಡಿ ನೈವೇದ್ಯ ಮಾಡಿದರೆ ಸಾಕು, ಅವನು ಒಲಿತಾನೆ. ಅಷ್ಟೇ ಅಲ್ಲ, ನಿಮಗೆ ಪಾಯಸನೂ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ಹಣ್ಣು ಹಾಲು ಸಕ್ಕರೆ ನೈವೇದ್ಯ ಸಹ ಮಾಡ್ಬೋದು. ಯಥಾಶಕ್ತಿ ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನು ನೀವು ನೈವೇದ್ಯವನ್ನು ಮಾಡ್ಬೋದು. ಇಲ್ಲ ತೆಂಗಿನಕಾಯಿ ಒಡೆದು ಹಾಲು ಸಕ್ಕರೆ ನೈವೇದ್ಯ ಮಾಡಿದರೂ ಸಾಕು. ಅನ್ನ ಪಾಯಸ ನೈವೇದ್ಯ ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು. ನಾಳೆ ದಿವಸ ಯಾರ ಮನೆಯಲ್ಲಿ ದಾರ ಕಟ್ಟಿಕೊಳ್ಳೋ ಪದ್ಧತಿದ ಹದಿನಾಲ್ಕು ಎಳೆಗಳನ್ನು ದಾರವನ್ನು ಹದಿನಾಲ್ಕು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಆ ದಾರವನ್ನು ಪೂಜೆ ಮಾಡಿ ಕಟ್ಕೊಳ್ಬೇಕು. ಇನ್ನು ನಾಳೆ ವಿಶೇಷವಾಗಿ ನಾಳೆ ಅನಂತನ ಗಂಟು ರಂಗೋಲಿ ಹಾಕ್ರಿ, ನಿಮ್ಮೆಲ್ಲ ಸಮಸ್ತ ಕಷ್ಟದ ಗಂಟುಗಳು ಕಳೀತದ. ಜೊತೆಗೆ ಒಂದು ವಿಶೇಷವಾಗಿರುವಂತಹ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಾಳೆ ತಪ್ಪದೇ ಹನ್ನೊಂದು ಸಾರಿ ಪಾರಾಯಣ ಮಾಡಿರಿ, ವಿಶೇಷವಾದ ಫಲಪ್ರಾಪ್ತಿ ಆಗ್ತದೆ. ನಿಮ್ಮ ಕಷ್ಟಗಳೆಲ್ಲವೂ ಸಂಕಷ್ಟಗಳೆಲ್ಲವೂ ನಾವು ಮಾಡಿದ ಕರ್ಮ ಕಳಿಬೇಕು ಅಂದರೆ ನಾವು ನಮ್ಮ ಒಂದು ಕರ್ಮವನ್ನು ನಮ್ಮ ಒಳ್ಳೆಯ ಕರ್ಮಗಳಿಂದಲೇ ಕೆಟ್ಟ ಕರ್ಮವನ್ನು ಕಳ್ಕೋತಿರ್ತದೆ. ಅದಕ್ಕಾಗಿ ಈ ಶ್ಲೋಕ ಈ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಬಹಳನೇ ಸರಳದ ಈ ಶ್ಲೋಕ ಹನ್ನೊಂದು ಸಲ ಪಾರಾಯಣ ಮಾಡಿರಿ. ಸ್ಕ್ರೀನ್ ಮೇಲೆ ಕೂಡ ಬರ್ತದೆ ನೋಡ್ರಿ.
ಅನಂತಾಯ ನಮಸ್ತುಭ್ಯಂ ಸಹಸ್ರಶಿರಸೇ ನಮಃ. ನಮಸ್ತು ಪದ್ಮನಾಭಾಯ ನಾಗಾನಾಂ ಪತಯೇ ನಮಃ. ಅನಂತಃ ಕಾಮದ ಶ್ರೀಮಾನ್ ಅನಂತೋ ಮೇ ಪ್ರಯಚ್ಛತು. ಅನಂತೋ ಅನಂತರೂಪೇಣ ಪುತ್ರ ಪೌತ್ರಾನ್ ವಿವರ್ಧಯ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕ ಪಾರಾಯಣದಿಂದ ಮಕ್ಕಳಿಗೂ ಕೂಡ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ನಾಳೆ ರಂಗವಲ್ಲಿಯನ್ನು ಹಾಕಿ ಶ್ಲೋಕವನ್ನು ಹೇಳಿ ಅನಂತ ಚತುರ್ದಶಿಯ ಈ ಕ ಒಂದು ಸರಳ ಕಳಶ ಇಟ್ಟು ಪೂಜೆಯನ್ನು ಮಾಡಿರಿ, ಸಮಸ್ತ ದುಃಖಗಳು ದೂರ ಆಗ್ತದೆ. ಜೊತೆಗೆ ಗುರುಗಳು ಇನ್ನೊಂದು ಮಾತು ಹೇಳಿದರು ಇವತ್ತು, ಆ ಹದಿನಾಲ್ಕು ಎಳೆ ದಾರವನ್ನು ಯಾರು ಬೇಕಾದರೂ ಹಾಕ್ಕೋಬೋದು. ಅಂದರೆ ಭಗವಂತನ ಅನುಗ್ರಹ ನನಗೆ ಬೇಕು ಅನ್ನೋದಾದರೆ ಹದಿನಾಲ್ಕು ಎಳೆ ದಾರವನ್ನು ತೆಗೆದು ಹದಿನಾಲ್ಕು ದಾರಗಳನ್ನು ಒಂದೊಂದು ಎಳೆಗೂ ಒಂದೊಂದು ಹೆಸರಿರ್ತದೆ, ಪೂಜೆ ಇರ್ತದೆ. ಆ ರೀತಿಯಾಗಿ ಆ ಹೆಸರುಗಳನ್ನು ಹೇಳಿ ಹದಿನಾಲ್ಕು ಎಳೆ ದಾರವನ್ನು ಹಾಕ್ಕೊಳ್ಬೋದು. ಹಾಕ್ಕೊಂಡು ಮಾರನೇ ದಿವಸ ಸಾಯಂಕಾಲ ದೋರ ವಿಸರ್ಜನೆ ಅಂದರೆ ದಾರವನ್ನು ತೆಗಿಬೇಕು. ಆ ಹದಿನಾಲ್ಕು ನಾಮಗಳನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೇನಂತ ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಆ ನಾಮಗಳನ್ನು ನೋಡಿ ಒಂದೊಂದು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ನಾವು ಪೂಜೆಯನ್ನು ಮಾಡ್ತಾ ಒಂದು ಆ ದಾರಕ್ಕೂ ಕೂಡ ಹಾಲು ಅರಿಶಿನ ಹಚ್ಚಿ ಪೂಜೆಯನ್ನು ಮಾಡಬೇಕು. ಮಾರನೇ ದಿವಸ ಕಲಶ ವಿಸರ್ಜನೆ ಮಾಡಿದ ಮೇಲೆ ದಾರವನ್ನು ತೆಗೆದು ಗಿಡದಲ್ಲಿ ವಿಸರ್ಜನೆ ಮಾಡಬೇಕು. ನೀವು ಹಾಕ್ಕೊಂಡಿದ್ದ ದಾರವನ್ನು ತುಳಸಿಯಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಹೋಗಬೇಡ್ರಿ, ಆದಷ್ಟು ಬೇರೆ ಯಾವುದಾದ್ರೂ ಗಿಡದಲ್ಲಿ ವಿಸರ್ಜನೆ ಮಾಡ್ಬೋದು. ಅನಂತ ಪದ್ಮನಾಭ ದೇವರಿಗೆ ಹದಿನಾಲ್ಕು ದೀಪಗಳನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಆದರೆ ಹದಿನಾಲ್ಕು ದೀಪ ಹಚ್ಚಲಿಕ್ಕೆ ಹೆಂಗೆ ಹಚ್ಚೋದು ಅಂದರೆ, ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಅರಿಶಿನ ಹಾಲು ಹಾಕಿ ಕಲಸಿ ಹದಿನಾಲ್ ಹದಿನಾಲ್ಕು ಆರತಿಗಳನ್ನು ಮಾಡಿ ಅದರಲ್ಲಿ ದಿ ಎಣ್ಣೆ ಹಾಕಿ ಬತ್ತಿಯನ್ನು ಇಟ್ಟು ಹಚ್ಬೋದು. ಹದಿನಾಲ್ಕು ದೀಪಗಳನ್ನು ಹಚ್ತಾರೆ ಆ ದಿನ. ಯಾರಿಗೆ ಸಾಧ್ಯ ಆದನೋ ಹಚ್ಬೋದು, ಇಲ್ಲದಿದ್ದರೆ ಹಾಗೆ ಎರಡು ದೀಪ ಇಟ್ಟು ಪೂಜೆಯನ್ನು ಸಹ ಮಾಡ್ಬೋದು. ಇನ್ನು ಹದಿನಾಲ್ಕು ಥರದ ಅಡುಗೆ ನೈವೇದ್ಯ ಅಂತ ಹೇಳಿ ವಿಶೇಷ ಅವನಿಗೆ ಅನ್ನ ಪಾಯಸ ಮಾಡಿದರೆ ಸಾಕು. ಯಾರಿಗೆ ಯಾರ ಮನೆಯಲ್ಲಿ ಪೂರ್ವದಿಂದ ಪದ್ಧತಿ ಬಂದರ್ದೋ ಅವರು ಹದಿನಾಲ್ಕು ಥರದ ಅಡುಗೆಯನ್ನು ಮಾಡಿ ನೈವೇದ್ಯ ತೋರಿಸ್ಬೋದು. ಯಾರ ಮನೆಯಲ್ಲಿ ಇಲ್ವೋ ಅವರು ಹ ಬರೀ ಅನ್ನ ಪಾ ಭಗವಂತನಿಗೆ ಒಂದು ಪಾಯಸ ನೈವೇದ್ಯ ಮಾಡಿ ಒಂದು ತುಳಸಿ ದಳ ಹಾಕಿ ಕೃಷ್ಣಾರ್ಪಣಮಸ್ತು ಅಂದರೆ ಸಾಕು, ಭಗವಂತನಿಗೆ ಮುಟ್ತದ. ಈ ಒಂದು ಭೂಮಿ ಮೇಲೆ ಮೊದಲು ಈ ಕೌಂಡಿನ್ಯ ಋಷಿ ಹೆಂಡತಿ ಈ ವ್ರತವನ್ನು ಮಾಡಿದ್ಲಂತೆ. ಅದಕ್ಕಾಗಿ ಆಕೆ ಅಪಾರ ಸಂಪತ್ತನ್ನು ಪಡೆದುಕೊಂಡ್ಳು. ಯಾವಾಗ ಕೌಂಡಿನ್ಯ ಋಷಿ ಆಕೆ ಕೈಯಲ್ಲಿರುವಂಥ ಕೊರಳಲ್ಲಿರುವಂಥ ದಾರವನ್ನು ನೋಡ್ತಾರೋ, ಆ ದಾರಕ್ಕೂ ಭಾಳ ಮಹತ್ವದ ಅಂತ ಇದೆ. ನೋಡ್ತಾರೋ ಇದೇನು ಹಾಕ್ಕೊಂಡು ದಾರ ಅಂದರೆ ಅವರಿಗೆ ಕೌಂಡಿನ್ಯ ಋಷಿಗೆ ಏನಿರ್ತದೆ ಅಂದರೆ ನನ್ನ ಪಾಂಡಿತ್ಯದಿಂದ ನಾ ಇಷ್ಟೆಲ್ಲ ಗಳಿಸೇನಿ ಅಂಥೇಳಿ. ಮನುಷ್ಯನಿಗೆ ಪಾಂಡಿತ್ಯ ಕೊಡಬೇಕು ಅಂದರೆ ಭಗವಂತನಿಂದ ಮಾತ್ರ ಸಾಧ್ಯ, ಅದು ಗೊತ್ತಿರಂಗಿಲ್ಲ. ನಾನು ನನ್ನಿಂದ ಅಂಥೇಳಿ ಯಾವಾಗ ಆ ಕೌಂಡಿನ್ಯ ಋಷಿಗೆ ಅತಿಯಾಗಿ ತನ್ನ ಬುದ್ಧಿಮತ್ತದ ಮೇಲೆ ಅಹಂಕಾರ ಶುರು ಆಗ್ತದೋ ಆಗ ದೇವರನ್ನ ಕೂಡ ಮರಿತಾನಂತೆ. ಮನುಷ್ಯನಾದವನು ಇದೇ ಕಾರ್ಯದಿಂದಲೇ ತನ್ನ ಒಂದು ಎಲ್ಲವನ್ನ ಕಳ್ಕೊಳ್ಳೋದು ಇದೇ ರೀತಿಯಾಗಿ. ಅದಕ್ಕಾಗಿ ಆ ಋಷಿ ತನ್ನ ಹೆಂಡತಿಗೆ ಹೇಳ್ತಾನಂತೆ, ದಾರವನ್ನು ತೆಗೆದು ಒಗೆದ್ಬಿಡು, ನಾನು ನನ್ನ ಬುದ್ಧಿಮತ್ತದಿಂದ ಇಷ್ಟೆಲ್ಲ ಐಶ್ವರ್ಯವನ್ನು ಗಳಿಸೇನಿ ಅಂಥೇಳಿ.
ಆಕೆ ಯಾವಾಗ ದಾರವನ್ನು ಆಕೆ ಕೊಳ್ಳಿಂದ ತೆಗೆದು ಒಯ್ತಾನೋ ಆಗ ಅವನಿಗೆ ನಾನಾ ಥರದ ತೊಂದರೆಗಳು ಬರ್ಲಿಕ್ಕೆ ಶುರು ಆಗಿಬಿಡ್ತದಂತ. ಎಲ್ಲ ಐಶ್ವರ್ಯ ಕಳೆದು ಹೋಗ್ತಂತ. ಯಾವ ರೀತಿಯಿಂದ ಮೊದಲು ಯಾವ ರೀತಿಯಲ್ಲಿ ಇದ್ಲೋ ಅದೇ ರೀತಿಯಲ್ಲಿ, ಯಾಕಂದ್ರೆ ಆ ಒಂದು ಅನಂತ ಚತುರ್ದಶಿ ವ್ರತ ಮಾಡೋಕ್ಕಿಂತ ಮುಂಚೆ ಅವನು ತಿನ್ನಲಿಕ್ಕೂ ಕೂಡ ಗತಿ ಇರೋದಿಲ್ಲಂತೆ. ಅಷ್ಟು ಒಂದು ಆವಾಗಲೂ ಕೂಡ ಅವನ ಹತ್ರ ಬುದ್ಧಿಮತ್ತ ಇತ್ತು. ಆದರೆ ಯಾವಾಗ ಭಗವಂತನ ಅನುಗ್ರಹ ಆಗಿತ್ತೋ ಆ ಬುದ್ಧಿಮತ್ತಕ್ಕೆ ಒಂದು ಚಿನ್ನದ ಲೇಪನ ಬಂದಿತ್ತು. ಆದರೆ ಯಾವಾಗ ಭಗವಂತನೇ ಇಲ್ಲ, ನಾನೇ ಶಾಣ ಅಂತ ಶುರು ಮಾಡಿದ್ವೋ ಕೌಂಡಿನ್ಯ ಋಷಿ, ಆವಾಗ ಅವನಿಂದ ಎಲ್ಲ ಐಶ್ವರ್ಯ ತೊಳೆದು ಹೋಗಿತ್ತು. ಯಾವಾಗ ನಾನು ಮಾಡಿದ ತಪ್ಪು ಅಂತ ಅರಿವಾಗ್ತದೋ ಆಗ ಅವನು ಹೋಗಿ ವಿಷ್ಣುವನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಿ ಮತ್ತು ಮೊದಲಿನ ಗತೆ ಅವನು ಐಶ್ವರ್ಯವನ್ನು ಪಡಿತಾನೆ. ನಂದಕ್ಕಾಗಿ ಈ ಅನಂತ ಚತುರ್ದಶಿ ವ್ರತಕ್ಕೆ ಭಾಳನೇ ಮಹತ್ವದ. ನಾಳೆ ದಾರವನ್ನು ಹಾಕ್ಕೊಂಡ್ರೂ ಕೂಡ ಭಾಳ ಒಳ್ಳೆಯದು ಅದು. ನಾಳೆ ಈ ತಪ್ಪದೇ ಈ ಒಂದು ಶ್ಲೋಕವನ್ನು ಹೇಳ್ರಿ, ಪೂಜೆಯನ್ನು ಮಾಡಿರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತಾ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.